ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪ್ರತಿಭಟನೆಗೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಬ್ಯಾಹಟ್ಟಿ ಗ್ರಾಮದಲ್ಲಿ ಹಲವಾರು ರೈತರ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ನಮ್ಮ ಯುವ ಮುಖಂಡರಾದಂತಹ ಶಿವಾನಂದ ಕರ್ಗಾರ್ ಅವರ ನೇತೃತ್ವದೊಳಗೆ ಈ ಕಾರ್ಯಕ್ರಮ ನಿರಂತರವಾಗಿ ಒಬ್ಬ ಇಬ್ಬರಿಗೆಲ್ಲ ಈಗ 2025-26 ಸಾಲಿನಿಂದ ಬೆಳೆ ವಿಮೆ ಬಂದೈತೆ. ಆ ಬೆಳೆ ವಿಮೆ ಹೆಂಗ್ ಬಂದೈತೆ ಅಂದ್ರೆ ಮುಂಚೂಣಿಯಲ್ಲಿರುವ ರೈತರಿಗೆ ಅಂತ ಅನ್ನೋ ಮಟ್ಟಕ್ಕೆ ಬಂದೈತೆ. ಅದು ಯಾಕೆ ಬಂದೈತಿ? ಹೆಸರಿಂದ ಪರಿಹಾರ ಕೊಟ್ಟಾರ. ಎಲ್ಲಾ ಊರುಗಳೊಳಗ ಐತೆ. ನಮ್ಮ ನಾಡ ಕಚೇರಿ ಒಳಗೆ ಬಂದಂತ ಪರಿಹಾರನೂ ಬಂದಿಲ್ಲ ಮತ್ತೆ ಬೆಳೆ ವಿಮೆನೂ ಬಂದಿಲ್ಲ. ಕೆಲವೊಂದು ರೈತರಿಗೆ ಏನ ಆಧಾರ್ ಕಾರ್ಡ್ ಮೇಲೆ ಬೇಸ್ ಮೇಲೆ ಹಾಕ್ಯಾರಂತ ಎಕರೆಕ 6,000 ಉಪ್ರಿ ಬಂದೈತಿ, 7,000.
ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಬ್ಯಾಹಟ್ಟಿ ಗ್ರಾಮದೊಳಗ ಆತ್ಮೀಯ ಸಹೋದರ ಶಿವಾನಂದ ಕರಿಗಾರ್ ಅವರ ನೇತೃತ್ವದೊಳಗ ರೈತರ ಬೇಡಿಕೆ ಮತ್ತು ಇದ್ದಂಥ ಸಮಸ್ಯೆಗಳನ್ನು ಸಾರ್ವಜನಿಕವಾಗಿ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನಮುಟ್ಟುವಂಥ ಒಂದು ರೈತ ನಿರಂತರ ಪ್ರತಿಭಟನೆಯನ್ನ ಇವತ್ತ ಬ್ಯಾಹಟ್ಟಿ ಗ್ರಾಮದೊಳಗೆ ಹಾಕೊಂಡಾರ. ಈಗಾಗಲೇ DC ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟೇವಿ. ಬೆಳೆ ವಿಮೆಯಲ್ಲಿ ಆಗಿರ್ತಕ್ಕಂಥ ತಾರತಮ್ಯಗಳನ್ನು 15 ದಿವಸದ ಒಳಗಾಗಿ ಹೋಗಲಾಡಿಸಿ ಬರ್ತಕ್ಕಂಥ ಬೆಳೆ ವಿಮೆಯನ್ನು ಕೊಡ್ಬೇಕಂತೇಳಿ ಸಮಸ್ಯೆಗಳಿಗೆ ಈಗ ಇರ್ತಕ್ಕಂಥ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ತೇವೆ. ಮೊದಲ ಅದಕ್ಕೇನು ಸ್ಪಂದಿಸ್ತಾ ಹೋದ್ರೆ ನಾವು ಅನಿವಾರ್ಯವಾಗಿ ರೈತ ಸಂಘದಿಂದ ಬೀದಿಗಿಳಿದು ಹೋರಾಟ ಮಾಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ಇವತ್ತಿನಿಂದ ಪ್ರಾರಂಭ ಮಾಡಿದ್ದೇವೆ ನಾವು. ಇವತ್ತು ಬ್ಯಾಹಟ್ಟಿ ಗ್ರಾಮದೊಳಗ ನಿರಂತರ ಒಂದು ಪ್ರತಿಭಟನೆಯ ಮುಖಾಂತರ ಶಿವಾನಂದ ಕರಿಗಾರಿ ಅವರ ನೇತೃತ್ವದೊಳಗ ಈ ಕಾರ್ಯಕ್ರಮವನ್ನು ರೂಪುರೇಷೆ ತಯಾರು ಮಾಡ್ಕೊಂಡೇವಿ ಇವತ್ತ. ಇನ್ನು ಮುಂಬರುವ ದಿನಮಾನದೊಳಗ ಇದಕ್ಕೆ ಯಾರು ಸ್ಪಂದಿಸ್ತಾ ಹೋದ್ರೆ ನಾವು ಸರ್ಕಾರದ ಮಟ್ಟದೊಳಗೆ ಪ್ರತಿಭಟನೆಯನ್ನು ಮಾಡಿ ನಾಳೆ 11ನೇ ತಾರೀಕಿಗೆ ಅಧಿವೇಶನ ಐತಿ, ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕೊಂಡೇವು ನಾವು. ಇಲ್ಲಿ ನಮ್ಮ ಜಿಲ್ಲೆಯೊಳಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಈಗಾಗಲೇ ಮನವರಿಕೆ ಮಾಡಿಕೊಡ್ಲಾಕ 11ನೇ ತಾರೀಕಿಗೆ ಬೆಂಗಳೂರು ಹೊಂಟೇವಿ. ಎಲ್ಲ ರೈತ ಬಂಧುಗಳು ಕೂಡ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರ, ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರಂತ ಐತಿ. ಒಂದು ವೇಳೆ ಸರ್ಕಾರದವರು ಅಧಿಕಾರಿಗಳು ಇದಕ್ಕೆ ಏನು ಎಚ್ಚೆತ್ತುಕೊಳ್ಳದ ಹೋದ್ರ ನಾವು ಅನಿವಾರ್ಯವಾಗಿ ಬೆಂಗಳೂರಿನೊಳಗನ ಈ ನಿರಂತರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುವಂತ ಒಂದು ವ್ಯವಸ್ಥೆ.
ಬ್ಯಾಹಟ್ಟಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಮುಕ್ತಾನ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಈಗ ಅನೇಕ ರೈತರ ಬೇಡಿಕೆಗಳದಾವು. ಅದರಲ್ಲಿ ತಾರತಮ್ಯ ಆಗಿದ್ದರಿಂದ ಈಗ ನಿರಂತರ ಬ್ಯಾಹಟ್ಟಿಲಿಂದ ಸನ್ಮಾನ್ಯ ಶಿವಾನಂದ ಕರಿಗಾರ್ ಅವರು ಈ ಅಧ್ಯಕ್ಷತೆಯಲ್ಲಿ ಈ ರೈತರ ನಿರಂತರ ಹೋರಾಟ ಇವತ್ತು ದಿನಾಂಕ 5/8/2025ರಂದು ಪ್ರಾರಂಭಗೊಂಡು ಈ ಬೇಡಿಕೆ ಈಡೇರುವವರೆಗೆ ಈ ಸುತ್ತಮುತ್ತಲಿನ ಗ್ರಾಮದ ಎಲ್ಲರೂ ರೈತರು ಕೂಡ ಈ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗುತ್ತಾರೆ. ಆದರೆ ರೈತರ ಸಾಲ ಮನ್ನಾ, ರೈತರ ಹೊಲಮನೆ ರಸ್ತೆ ಹಾಗೂ ಒಳಚರಂಡಿ ವ್ಯವಸ್ಥೆ, ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಇವೆಲ್ಲ ಶೀಘ್ರದಲ್ಲಿ ಮಂಜೂರಾಗಿ ಈ ಆಗ್ತಕ್ಕಂಥ ಈ ನವಲಗುಂದ ಮತ್ತು ಹೆಬಸೂರು ಸುಳ್ಳ ಇರ್ತಕ್ಕಂಥ ರೋಡು ಈಗಾಗಲೇ ಪೂರ್ಣಗೊಂಡಿದೆ. ಅದರಲ್ಲಿ ಅನೇಕ ಲೋಪದೋಷ ಆಗ್ಯಾವ, ಅದೆಲ್ಲ ಸರಿಪಡಿಸಿ ತಾವು ಶೀಘ್ರದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ದೆಲ್ಲ ಹೋರಾಟಕ್ಕೆ ನಮ್ಮ ಹಿರಿಯರು ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅನ್ನುವಂಥ ಮಾತನ್ನು.